ಜೈ ಹಳ್ಳಿಕಾರ್. ಮೊದಲನೇದಾಗಿ ದಾಬಾಸ್ಪೇಟೆಯ ಎಲ್ಲ ಜನತೆಗೆ ನಮಸ್ಕಾರಗಳನ್ನ ಹೇಳ್ತಾ, ಇವತ್ತು ಕನ್ನಡ ಹಬ್ಬ ಅಂತ ನಮ್ಮ ಟಗರು ಶಿವ ಅವರು ಇವತ್ತೇನು ಏರ್ಪಾಟ್ ಮಾಡಿದ್ದಾರೆ. ಆಮೇಲೆ ಆ ಹೆಸರು ನೋಡಿದ ತಕ್ಷಣನೇ ಅದಕ್ಕೊಂದು ಗೌರವ. ಯಾಕಂತಂದ್ರೆ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಇಲ್ಲ ಅಂದಿದ್ರೆ ಎಷ್ಟೋ ಜನ ತಿನ್ಕೊಂಡ್ಬಿಡ್ತಾ ಇದ್ರು, ನಿಜವಾಗ್ಲೇನೆ ಜನಗಳನ್ನೇನೆ ನುಂಗ್ಬಿಡ್ತಾ ಇದ್ರು. ಸಂವಿಧಾನ ಒಂದಿರೋದಕ್ಕೆ ಅದರಲ್ಲೂ 108 ನಾಟಕಗಳು, ನಿಜನಾ? ಕೆಲವೊಂದು ನಾನು ಓಪನ್ ಆಗಿ ಹೇಳ್ತೀನಿ, ನನ್ಗೆ ಎರಡು ಬೇಡ, ಒಂದು ಜಾತಿ, ಇನ್ನ ಒಂದು ರಾಜಕೀಯ. ಇವೆರಡು ಬಿಟ್ರೆ ಉತ್ತಮರು, ನಮಗಿಂತ ಉತ್ತಮರು ಯಾರು ಸಿಕ್ಕಲ್ಲ, ಕರೆಕ್ಟಾ? ಆಮೇಲೆ ಇಡೀ ಪ್ರಪಂಚದಲ್ಲಿ ಮೋಸ ಮಾಡಿರೋದು, ಸುಳ್ಳು ಹೇಳಿರೋದು, ತಪ್ಪು ಹೇಳಿರೋದು ಬಟ್ಟೆ ಹಾಕೊಂಬಿಡ್ರಿ ಪ್ರಾಣಿನೇ. ಬಟ್ಟೆ ಹಾಕ್ದಿರೋ ಪ್ರಾಣಿಗಳು ಯಾವತ್ತೂ ಮೋಸನೂ ಮಾಡಿಲ್ಲ, ಸುಳ್ಳು ಹೇಳಿಲ್ಲ, ನಿಜನಾ? ಆ ಕಾರಣಕ್ಕ ಸಂಸ್ಕಾರ ಕಲ್ತಿದ್ದೀರಿ, ಏನೋ ಕಲ್ತಿದ್ದೀರಿ ಅಂತ ಅಂದ್ಬಿಟ್ಟು ಇನ್ನೊಬ್ಬರ ಮನೆ ಹಾಳು ಮಾಡ್ಕೊಂಡು, ಇನ್ನೊಬ್ಬರ ಜೀವನಗಳು ಹಾಳು ಮಾಡ್ಕೊಂಡು ಬದುಕೋದು ಬೇಡ. ಏನಾದ್ರೂ ಜೀವನದಲ್ಲಿ ನಾವು ಸಾಧನೆ ಮಾಡಿದ್ದೀರಿ ಅಂತಂದ್ರೆ 4 ಜನನ ಸಂಪಾದನೆ ಮಾಡಬೇಕು. 4 ಮಾತಾಡ್ಬಿಟ್ಮೇಲೆ ಹೇಳ್ರಿ, ನೀವು ಹಿಂಗೆ ಸೆಂಟ್ರಲ್ ಮಾತಾಡ್ತಾ ಇದ್ರೆ ಆಗಲ್ಲ. ಆಮೇಲೆ ಇಲ್ಲೇನೇನೆ ಇಲ್ಲಿ ಯಾವ್ದಪ್ಪ ಅದು ತೋಪು ಜಾತ್ರೆ ನಡೆಯುತ್ತಲ್ಲ ಅದು, ಆ ಸಿದ್ಧಗಂಗೆ ಗೊತ್ತಪ್ಪ? ಇಲ್ಲಿ ನರಸೀಪುರ ತೋಪು ಅಂತ ಗೊತ್ತಾ? ನರಸೀಪುರ ತೋಪು ಜಾತ್ರೆ ನಿಂತೋಗಿತ್ತು. ಇವಾಗ ಅದಕ್ಕೆ ಪ್ರಪ್ರಥಮ ಸೇರಿಸಿದವಾಗ 5 ವರ್ಷ ದನ ಕಳಿಸಿದ್ದೀನಿ ನಾನು. 1 ರೂಪಾಯಿ ದುಡ್ಡು ಇಲ್ದಿರ ದನ ಕಳಿಸಿ ಜಾತ್ರೆ ಕಟ್ಸಿದೆ. ಇವತ್ತೆಲ್ಲ ಗೌಡ್ನವ್ರು ಆಗೋದ್ರ ಆಗೋಗ್ಲಿ, ತಪ್ಪೇನಿಲ್ಲ. ಇನ್ನೊಬ್ಬರ ಬಗ್ಗೆ ಅದೇನೋ ಹೇಳ್ತಾರಲ್ಲ, ಹೋಗಿ ಬಂದ್ರೆ ನನ್ನ ಹೆಸರು ಹೇಳ್ರೇನೆ ಕೆಲವ್ರಿಗೆ ಊಟಗಳು ಸೇರೋದು, ಕೆಲವ್ರಿಗೆ ನಿದ್ದೆಗಳು ಬರೋದು. ಬದುಕ್ಲಿ, ತಿನ್ರಿ ಬಿರಿಯಾನಿ, ಒಳ್ಳೇದೇ, ತಪ್ಪೇನಿಲ್ಲ. ಆ ಕಾರಣಕ್ಕೆ ಏನ್ ಹೇಳ್ತೀನಿ ಅಂತಂದ್ರೆ, ಜೀವನದಲ್ಲಿ ಯಾರನ್ನಾದ್ರೂ ಕೆಳಗೆ ಹಾಕಿ ತುಳಿಬೇಕಂದ್ರೆ ದೇವರಣೆ ಸಾಧ್ಯ ಇಲ್ಲ. ಅಲ್ಲಿ ಮೇಲೆ ಅವನೇ ನೋಡ್ರಿ, ಅವ್ನು ಕಾಯ್ತಾ ಇರ್ತಾನೆ. ಶ್ರಮ ನಮ್ದಾಗಿರ್ಬೇಕು, ಫಲಾನು ಫಲ ಭಗವಂತನ ಒಪ್ಪಿಸ್ಬೇಕು. ಇಲ್ಲಿ ಶ್ರಮ ಒಂದು ಬಿಟ್ಟು ಮಿಂಡ್ರಿಗಳು ಇನ್ನೆಲ್ಲ ಮಾಡ್ತಾರೆ. ಶ್ರಮ ಒಂದು ಬಿಟ್ಬಿಟ್ಟು ಇನ್ನೆಲ್ಲ ಮಾಡೋದು, ಇನ್ನೆಲ್ಲಿಂದ ಬರ್ಬೇಕು? ಆ ಕಾರಣಕ್ಕೆ ಸಣ್ಣದಾಗಿ ಒಂದು ಕತೆ ಹೇಳ್ತೀನಿ ಕೇಳ್ರಿ ನಿಮ್ಗೆ. ಶ್ರಮಕ್ಕೆ ಇರ್ತಕ್ಕಂಥ ಬೆಲೆ ಏನು, ಏಳು ಮಿಂಡ್ರಿ ಆಟೋದ್ರಕ್ಕೆ ಇರೋದ್ರಕ್ಕ ಬೆಲೆ ಏನು ಅಂದ್ಬಿಟ್ಟು ಭಗವಂತನ ಹತ್ರ ಸಿಂಪಲ್ ಆಗಿ ಇರ್ಲಿ, ಇರೋಣ, ಲೋಕಲ್ಲೇ, ನಮ್ಮ ಲೋಕಲ್ಲೇ ಇದು.
ಈಗ ವರ್ತೂರ್ ಸಂತೋಷ್ ಸರ್ ಪಾಪ ಎಮೋಷನ್ ಆಗ್ಬಿಟ್ಟಿದ್ದಾರೆ. ಇದು ಕನ್ನಡದ ಕಾರ್ಯಕ್ರಮ, ದಯವಿಟ್ಟು ಕೆಟ್ಟ ಪದ ಬಳಸಬೇಡಿ, ಕನ್ನಡದ ಬಗ್ಗೆ ಮಾತಾಡಿ ದಯವಿಟ್ಟು ಪ್ಲೀಸ್.
ಅಣ್ಣ, ಇಲ್ಲಿ ಕೆಟ್ಟ ಪದ ಅನ್ನೋದಲ್ಲ, ನಾವು ಲೋಕಲ್ ಸ್ಲ್ಯಾಂಗು ಇಲ್ಲಿ ಎಲ್ರಿಗೂ ಅರ್ಥ ಆಗುತ್ತೆ. ಮಾತಾಡ್ಲೇನಪ್ಪ? ನೀವು ಒಪ್ಪಿಗೆ ಕೊಟ್ರೆ ಮಾತಾಡ್ತೀನಿ.
ಅಣ್ಣ, ಕೆಲವೊಂದು ನಮ್ಮ ಭಾಷೆಗಳಿಗೆ ಲಿಪಿನೇ ಇಲ್ಲ. ಕೆಲವೊಂದು ನಮ್ಮ ಲೋಕಲ್ ಸ್ಲ್ಯಾಂಗ್ಗಳಿಗೆ ಇವತ್ತು ತಿಗಳರ ಭಾಷೆ ಅನ್ನೋ ಭಾಷೆಗಳಿರ್ಬೋದು, ಇಲ್ಲ ಬುಡಕಟ್ಟು ಭಾಷೆಗಳು ಸುಮಾರು ಇದ್ದಾವೆ, ಹೌದಾ? ಆ ಕಾರಣಕ್ಕೆ ತಪ್ಪಿದ್ರೆ ಕ್ಷಮೆ ಇರಲಿ. ಇಲ್ಲಿ ಯಾರಿಗೂ ನೋವು ಮಾಡಬೇಕು ಅಂತ ಏನು ಬಂದಿಲ್ಲ. ಇದು ಯಾಕೆ ಈ ಪದ ನಾನು ಆಶ್ರಾಗಿ ಕೇಳಿಸುತ್ತೆ ಅಂತಂದ್ರೆ ಲೋಕಲ್ ಲ್ಯಾಂಗ್ವೇಜಲ್ಲಿ ಸ್ಲ್ಯಾಂಗ್ ಬರೋದು ಹೆಂಗೆ ಆಯಿತು, ಒಳ್ಳೆ ರೀತಿನಲ್ಲಿ ಹೇಳೋಣ. ಎರಡು ಥರ ಭಕ್ತರು ಹೇಳೋಣ. ಇವಾಗ ದೇವ್ರ ಹತ್ರ ಎರಡು ಥರ ಭಕ್ತರು ಇರ್ತಾರೆ. ಒಬ್ರು ಬಂದ್ಬಿಟ್ಟು ನಿಜವಾದ ಭಕ್ತರು ಹೆಂಗೆ ಅಂತಂದ್ರೆ 24 ಗಂಟೆ ದೇವರು ಸ್ವಾಮಿ ಅಂತ ಹೇಳಲ್ಲ, ಕಾಯಕವೇ ಕೈಲಾಸ ಅಂತ ಬದುಕೋರು. ಇನ್ನ ಕೆಲವರು ಅವರೇ 3 ಗಂಟೆಗೆದ್ದು ಸ್ವಾಮಿ ಸ್ವಾಮಿ ಅನ್ಕೊಂಡು ವಿಭೂತಿ ಬಳ್ಕೊಂಡಿರ್ತಾರಂತೆ. ಪಾರ್ವತಿ ಏನು ಶಿವ ಕೂತಿರ್ತಾರಂತೆ. ನಾಳೆ ಶಿವರಾತ್ರಿ ಹಬ್ಬ, ಪಾರ್ವತಿ ಕೇಳ್ತಾಳಂತೆ, ಅಲ್ಲ ಶಿವ, ನಮ್ಮನ್ನ 24 ಗಂಟೆ ಇವನು ನಮ್ಮನ್ನ ಜಪ ಮಾಡ್ತಾವನೆ, ಅವನು ನೋಡ್ರೆ ತಿರ್ಬೋಕಿ ತರ ಇಕ್ಕಿದ್ಯಾ, ಇಲ್ಲಿ ಇವನು ಯಾವಾಗ ಅವನಿಗೆ ಇಷ್ಟ ಬಂದಾಗ ಪೂಜೆ ಇಲ್ಲ ಅಂದ್ರೆ ಇಲ್ಲ, ಅವನು ನೋಡ್ರೆ ಸಿರಿವಂತನ ಮಾಡಿದ್ಯಾ, ಏನಿದ್ರ ಅರ್ಥ ಅಂತ ಕೇಳ್ತಾಳಂತೆ. ಅವಾಗ ಶಿವ ಹೇಳ್ತಾನಂತೆ, ಇಲ್ಲ ಪಾರ್ವತಿ, ನಾನು ಮೂರನೇ ಕಣ್ಣಿಂದ ನೋಡ್ತಾ ಇದ್ದೀನಿ, ಇವನು ದುಡಿತಾವನೆ, ಅವನು ಬದುಕ್ತಾವನೆ, ಇವನು ಬಿರೇ ಮಾತಲ್ಲಿ ಮಾತ್ರ ಇವನ್ ಕತೆ ಅಂತ. ಒಪ್ಪಲ್ಲ ಪಾರ್ವತಿ, ಏನೇ ಮಾಡು ಇವನ ಸಾಹುಕಾರನ ಮಾಡ್ಬೇಕು. ಆವಾಗ ಆಜ್ಞೆ ಮಾಡ್ಬಿಟ್ಲಂತೆ ಪಾರ್ವತಿ. ಮಾಡಿದ್ಮೇಲೆ ಮುಗೀತಲ್ಲ. ಇವಾಗ ಗಂಡನ್ಗೆ ಹೆಂಡತಿ ಏನಾದ್ರು ಆಜ್ಞೆ ಮಾಡಿದ್ಮೇಲೆ ಮುಗೀತ, ಅದು ಇವತ್ತು ನಡೀತೈತೆ ಎಲ್ಲರ ಮನೆಗಳಲ್ಲೂ. ಸರಿ ಅಂದ್ಬಿಟ್ಟು ಶಿವನ ಆಜ್ಞೆ, ಇದು ಪಾರ್ವತಿ ಆಜ್ಞೆ ಪ್ರಕಾರ ಶಿವನು ಒಂದು ಕೊಪ್ಪರಿಗೆ ಚಿನ್ನ, ಒಂದು ಕೊಪ್ಪರಿಗೆ ಬೆಳ್ಳಿ, ಒಂದು ಕೊಪ್ಪರಿಗೆ ದುಡ್ಡು ಮೇಲೆಯಿಂದ ಕೆಳಗಡೆ ಹಾಕ್ತಾರೆ. ನೋಡ್ರಿ, ಭಗವಂತನು ಕೂಡ ಅವನ್ನ ಸಾಹುಕಾರನ ಮಾಡಬೇಕು ಅಂತ ಹಾಕಿದ್ರೆ ಈ ವಿಭೂತಿ ಪಟ್ಟಿಗಳು ಬಳ್ಕೊಂಡು ದಿನ ದೇವ್ರ ಜ್ಞಾನ ಮಾಡೋನು, ನಾನು ಯಾವಾಗಲೂ ಕಣ್ಣು ಬಿಟ್ಕೊಂಡು ಓಡಾಡಿದ್ದೀನಿ, ಕಣ್ಣು ಮುಚ್ಕೊಂಡು ಹೋದ್ರೆ ಪ್ರಪಂಚ ಎಷ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ 3 ಅಜ್ಜ ಇಟ್ಕೊಂಡು ಹೋಗ್ಬಿಟ್ನಂತೆ ಮುಂದಕ್ಕೆ. ಅದೇ ದಾರಿನಲ್ಲಿ ಇವನು ಇನ್ನೊಬ್ಬ ಶ್ರಮ ಪಡುವನ್ ಬಂಡಿ ಹೊಡ್ಕೊಂಡು ಬರ್ತಾ ಇದ್ನಂತೆ. ಏನೋ 3 ಮೂಟೆ ಬಿದ್ದೈತೆ ದಾರಿನಾಗ, ಎತ್ತಾಕೊಂಡು ಮನೆಗೆ ಹೋದ್ರೆ ನೋಡೋಣ ಅನ್ಬಿಟ್ಟು ಹಾಕೊಂಡು ಹೋದ್ರೆ ಚಿನ್ನ ಬೆಳ್ಳಿ ಕೊಪ್ಪರಿಗೆ ಅವನಿಗೆ ಸೇರ್ತು. ಕಣ್ಣು ಮುಚ್ಕೊಂಡು ಓಂ ನಮ ಶಿವಾಯ ಅನ್ಕೊಂಡು ಇವನು ಹೋದ ಮುಂದಕ್ಕೆ. ಆಮೇಲೆ ಪಾರ್ವತಿ ಹೋಗಿ ಕಾಲ್ಗೆ ಬಿದ್ಬಿಟ್ಲಂತೆ ಶಿವನ್ಕ, ಶಿವ ನಿನ್ನ ಆಜ್ಞೆ ಏನಪ್ಪ ಇದು ಅಂತ. ಅದಕ್ಕೆ ಪಾರ್ವತಿ, ನೀನು 2 ಕಣ್ಣಿಂದ ಮಾತ್ರ ನೋಡ್ತಾ ಇದೀಯ ಪ್ರಪಂಚನ, ನಾನು ಮೂರನೇ ಕಣ್ಣಿಂದ ನೋಡ್ತಾ ಇದ್ದೀನಿ ಯಾರ್ಯಾರು ಎದೆನಾಗ ಏನೇನೈತೆ ಅಂತ. ಏನ್ ಅರ್ಥ ಮಾಡ್ಕೊಬೇಕಿಲ್ಲ ಅಂದ್ರೆ ಜನಾನ್ ಮೆಚ್ಚಕ್ಕೋಸ್ಕರ ಮಾಡಿದ್ರೆ ಭಗವಂತನೂ ಮೆಚ್ಚಲ್ಲ, ಮೆಚ್ತಾನ? ಇವಾಗ ಅವನೇ ಚಿನ್ನ ಬೆಳ್ಳಿ ಹಾಕಿನೂ ಆಗಿಲ್ಲ ಅಂತ ಅಂದಮೇಲೆ ಅರ್ಥ ಮಾಡ್ಕೊಳ್ರಿ, ಸಿಂಪಲ್, ನಿಮ್ಗೆ ಅರ್ಥ ಆಗ್ಲಿ ಅಂತ ನಾನು ಹೇಳಿದ್ದು. ಪಾಪ ಇವಾಗ ಅಣ್ಣವರು ಅದನ್ನ ಕರೆಕ್ಟ್ ಮಾಡಿದ ತಪ್ಪೇನಿಲ್ಲ. ಯಾಕಂತಂದ್ರೆ ಒಂದು ಭಾಷೆಗೆ ಭಾಷೆಗೆ ಆಗಿರ್ತಕ್ಕಂಥ ಒಂದು ಗಮ್ಮತ್ತಿರುತ್ತೆ. ನಮ್ಮ ಜಾತ್ರೆಗಳಿಗೆ ಬಂದ್ರೆ ಅದು ಮಾಮೂಲಿ, ನಾವು ಮಾತಾಡೋಣ. ಇದು ಕನ್ನಡ ಹಬ್ಬ ಆಗಿರೋದ್ ಕಾರಣ ಒಂದು ದಿನದಲ್ಲಿ ಮಾತ್ರ ಕನ್ನಡನ ಎತ್ತಿ ಹಿಡಿಯೋದು, ಬಾವುಟನ ಆರಿಸೋದು ಮಾಡ್ಕೊಬಾರ್ದು. ವರ್ಷ 9 ಕಾಲ 365 ದಿನಾನೂ ನಾವು ಕನ್ನಡ ಹಬ್ಬನ ಆಚರಣೆ ಮಾಡಬೇಕು. ನಮ್ಮ ಕನ್ನಡದ ಬಗ್ಗೆ ಗೌರವ ಇರ್ಬೇಕು. ಅದಕ್ಕಿಂತ ಬಹುಮುಖ್ಯ ನಾವು ಇರ್ತಕ್ಕಂಥ ನೆಲದ ಮೇಲೆ ಗೌರವ ಕೊಟ್ಬಿಟ್ರೆ ನಾವು ಯಾವನೋ ಬಂದು ನಮ್ಗೆ ಹೇಳೋದಿರಲ್ಲ. ಇವಾಗ ನೋಡ್ರಿ, ನಮ್ಮ ನಾಡಲ್ಲಿ ತಿಂದ್ಬಿಟ್ಟು ಹೋಗಿ ಯಾವನ ಮಾತಾಡ್ತಾ ಇರ್ತಾನೆ, ಬೆಂಗಳೂರು ಸರಿ ಇಲ್ಲ, ಕರ್ನಾಟಕ ಸರಿ ಇಲ್ಲ ಅಂತ. ಇವ್ರಿಗೇನ ಇದುಗಳು ಕೊಟ್ಟು ಇನ್ವೈಟ್ ಮಾಡಿದ್ರ ಬಂದ್ಬಿಟ್ಟು ತಿನ್ಬಿಟ್ಟು ಇಲ್ಲಿ ಬೈರಿ ಅಂತ, ಕರೆಕ್ಟಾ? ಅವಾಗ ಅಲ್ಲಿಗಲ್ಲೇ ಕೊಡ್ರಿ ಉತ್ತರ.
ನಮ್ಮಲ್ಲೇ ಇರುತ್ತೆ. ಅವಾಗ ನಾವು ಸುಮ್ಮನೆ ಇರೋದು ಬೇಡ. ಯಾಕಂತಂದ್ರೆ ಇಲ್ಲಿ ತಿಂದ್ಬಿಟ್ಟು ಹೋಗಿ ಮಾತಾಡಿರೋರು ಪಾಕಿಸ್ತಾನ ಚೈನಾ ಇಂದ ಬಂದಿಲ್ಲ ಹಾಳು ಮಾಡೋರು, ಇಲ್ಲಿರೋರೇ, ಜೊತೆಗಿರೋರಿಂದನೇ ಹಾಳಾಗಿದ್ ನಾವು. ಕರೆಕ್ಟಾ? ಒಬ್ರ ಮೇಲೆ ಎತ್ಕಟ್ಟಿ ಇನ್ನೊಬ್ರ ಮೇಲೆ ಇದು ಮಾಡಿ. ಆಮೇಲೆ ದಯವಿಟ್ಟು ಸ್ನೇಹ ಮಾಡೋದು ಒಂದು ಸಲ ಅಲ್ಲ 10 ಸಲ ಯೋಚನೆ ಮಾಡಿ ಮಾಡ್ರಿ. ಯಾಕಂತಂದ್ರೆ ನಮ್ ಗುಂಡಿ ತೋಡೋರು ಅವರೇ ಪಕ್ಕದಲ್ಲಿ ಇದ್ಕೊಂಡು ಇವತ್ತು ಯಾರಾದ್ರೂ ಹಾಳಾಗಿದ್ದೀರಿ ಅಂದ್ರೆ ನಮ್ ಜೊತೆಲಿರೋರಿಂದಾನೆ. ನಿಜನಾ? ನೀನ್ ಅಲ್ಲ ಅಲ್ಲ ಅಣ್ಣ, ನಿಜ ತಾನೇ ಅಣ್ಣ ಇದು? ಆ ಕಾರಣಕ್ಕ
ಪಾಪ ಸಂತು ಪಕ್ಕದಲ್ಲಿದ್ರಲ್ಲ ಅದಕ್ಕೆ.
ಇಲ್ಲ ಇಲ್ಲ ಅಲ್ಲಲ್ಲ, ಒಳಗಡೆ ಮಾತ್ರ ನಾವು ಸಂತು ಪಂತು ಆಗಿಲ್ಲ, ಹೊರಗಡೆನೂ ಇದ್ದೀರಿ. ಅದು ಎಕ್ಸಾಂಪಲ್ ಅಣ್ಣ. ಯಾಕಂತಂದ್ರೆ ಆ ಕಾರಣಕ್ಕ ದಯವಿಟ್ಟು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಮೊಬೈಲ್ ಇಟ್ಕೊಂಡು ಅದೇನೇನೋ ಮಾಡ್ತಾರೆ. ನಾವು ಬೆಳಿಗ್ಗೆ ಟೀ ಕುಡಿಯೋರು, ಸಾಯಂಕಾಲ ಟೀ ಕುಡಿಯೋರು ಇದ್ದೀರಿ. ಆ ಟೀ ಕುಡಿಯೋ ಟೈಮಲ್ಲಿ ಕೆಲವೊಂದು ಮಾತುಗಳು ಹಂಚ್ಕೊಂತೀರಿ. ಯಾಕಂತಂದ್ರೆ ಸ್ನೇಹ ಅನ್ನೋದು ಎಲ್ಲಾ ಸಂಬಂಧಗಳಕನ್ನ ಮಿಗಿಲಾದದ್ದು. ಒಂದು ಅಣ್ಣ ತಮ್ಮಂದ್ರ ಸಂಬಂಧಕ್ಕನ್ನ, ಗಂಡ ಹೆಂಡತಿ ಸಂಬಂಧಕ್ಕನ್ನ, ತಾಯಿ ಮಕ್ಕಳ ತಂದೆ ಮಕ್ಕಳ ಸಂಬಂಧಕ್ಕನ್ನ ಮಿಗಿಲಾದದ್ದು. ನಾವು ಹಂಚ್ಕೊಂಡವಾಗ ಅಣ್ಣ ನಾನು ಸ್ವಲ್ಪ ಮಾತು ಬಳಸಿದ್ರೇನೆ ನೋಡ್ರಿ, ಅಪ್ಪನ ಕುಡ್ದವ್ರು ಅಲ್ಲೇ ಮರ್ತು ಬಿಡ್ತಾರೆ, ಮಿಂಡ್ರು ಕುಡ್ದವ್ರು ಅದನ್ನ ಎತ್ಕೊಂಡೋಗಿ ಬೇರೆಯವ್ರು ಕೇಳ್ತಾರೆ. ಆ ಕಾರಣಕ್ಕ ನಾನು ಏನ್ ಹೇಳ್ತೀನಿ ಅಂದ್ರೆ, ಮುಂದೆ ಮಾತಾಡೋರು ಅಪ್ಪನ ಕುಡ್ದವ್ರು, ಹಿಂದೆ ಮಾತಾಡೋರು ಮಿಂಡ್ರು ಕುಡ್ದವ್ರು. ಆಮೇಲೆ ಈ ಕನ್ನಡ ಹಬ್ಬನ ಹಿಂಗೆ ಉಳ್ಸೋಣ, ಬೆಳೆಸೋಣ. ಎಲ್ಲಾರ ಆತ್ಮದಲ್ಲೂ ನಮ್ಮ ಕರ್ನಾಟಕದ ತಾಯಿ ಎಲ್ಲಾರ ಮನೆಯಲ್ಲೂ ಮನೆ ಮಾತಾಗಿ ಮಕ್ಕಳಿಗೆ ಲೋಕಲ್ ಲ್ಯಾಂಗ್ವೇಜ್ ಕಲ್ಸ್ರಿ ದಯವಿಟ್ಟು. ಇದು ಹೇಳ್ತಾ ಇದೀನಿ ನೋಡ್ರಿ, ನಮ್ಮ ನಮ್ಮ ಸ್ಲ್ಯಾಂಗ್ನ ನಾವೇ ಉಳ್ಸ್ಕೊಬೇಕು, ಬೇರೆಯವರಿಂದ ಬರಲ್ಲ. ದಯವಿಟ್ಟು ಮಕ್ಕಳಿಗ ನಮ್ಮ ಮನೆಯಲ್ಲಿರ್ತಕ್ಕಂಥ ಭಾಷೆಗಳನ್ನ ಕಲಿಸ್ಬೇಕು. ಯಾಕಂತಂದ್ರೆ ಕೆಲವೊಂದು ಭಾಷೆಗಳಿಗೆ ಲಿಪಿನೇ ಇಲ್ಲ ನಮ್ಮ ಕರ್ನಾಟಕದ ಭಾಷೆಗಳು. ಇವಾಗ ಕನ್ನಡನಲ್ಲೇ ಸ್ಲ್ಯಾಂಗ್ ಬೇರೆ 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 ಬರುತ್ತೆ. ಕೆಲವೊಂದ್ ಕಡೆ ಹಣ ಕೆಲವೊಂದು ಭಾಷೆ ಹಾಕಿದ್ರೆ ಹೂವಾರ ಹಾಕ್ದಂಗೆ, ಆದ್ರೆ ನಮ್ಮ ಕಡೆ ಕೇಳಿದ್ರೆ ಹೊಡಿತಾರೆ. ಅಂದ್ರೆ ಎಕ್ಸಾಂಪಲ್ ಇವ್ ಕೆಳ ಕಡೆ ಏ ಏ ಹುಚ್ಚುಳೆ ಮಗನೆ ಅಂದ್ರೆ ಅವ್ರ ಒಂಥರ ಖುಷಿ ಉತ್ತರ ಕರ್ನಾಟಕದ ಕಡೆ. ಆ ಕಾರಣಕ್ಕ ದಯವಿಟ್ಟು ಭಾಷಾಭಿಮಾನ ಇರಬೇಕು. ಹೆಂಗಿರ್ಬೇಕಾದ್ರೆ ಇನ್ನೊಬ್ಬರ ಮೇಲೆ ಧೋರಣೆ ಮಾಡೋದು ಬೇಡ. ಅದನ್ನ ನಮ್ಮ ಕನ್ನಡನ ನಾವು ಕಲ್ಸೋಣ. ಕ್ಯಾ ಭಯ್ಯ ಅಂದ್ರೆ ಬಾ ಭಯ್ಯ ಅನ್ಬೇಕು, ಆ ಭಯ್ಯ ಅನ್ಬಾರ್ದು. ಅದನ್ನ ನಾವೇನೇನೆ ತಿದ್ಕೊಂಡು ದಯವಿಟ್ಟು ಕನ್ನಡನ ಉಳ್ಸೋಣ, ಬೆಳೆಸೋಣ. ಮತ್ತೆ ನಮ್ಮ ಜೊತೆನಲ್ಲಿರೋರ್ನು ನೋಡಿ, ಬೆಳಿಬೇಕಂತಿರೋರು ಫಸ್ಟ್ ಲೀಡರ್ ಆಗೋನು ಹೆಂಗೆ ಅಂತಂದ್ರೆ ಲೀಡರ್ಶಿಪ್ ಕ್ವಾಲಿಟಿ ಇಕ್ಕೊಬೇಕು. ಜೊತೆನಲ್ಲಿರೋರ್ನು ಬೆಳೆಸ್ಬೇಕು, ಜೊತೆಲಿರೋರು ಕಲಿಬೇಕು, ನಾವು ಕಲಿಬೇಕು. ಸಣ್ಣ ಮಗು ಹತ್ರ ಕೂಡ ಕಲಿಯೋದಿರುತ್ತೆ. ಆ ಕಾರಣಕ್ಕೆ ಕಲಿಯುಗದಲ್ಲಿ ಕಲಿ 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 ಅಂತ ಪೂರ್ತಿ ಕಲ್ತಿರೋನು ಇವತ್ತವರೆಗೂ ಇಲ್ಲ, ಇನ್ನು ಮುಂದಕ್ಕೂ ಸಿಕ್ಕಲ್ಲ, ಕಲಿತಾನೆ ಇರ್ಬೇಕು. ಆ ಕಾರಣಕ್ಕೆ ದಯವಿಟ್ಟು ಮಾತಲ್ಲಿ ಏನಾದರೂ ವ್ಯತ್ಯಾಸ ಆಗಿದ್ರೆ ಕ್ಷಮೆ ಇರಲಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ನಿಮ್ಮ ಸಮಯ ಕೊಟ್ಟು ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಮತ್ತೆ ಇಲ್ಲಿ ನೋಡಕ್ ಬಂದಿರತಕ್ಕಂಥ ಎಲ್ಲ ಪ್ರೇಕ್ಷಕರು, ಮತ್ತೆ ಈ ದಾಬಾಸ್ಪೇಟೆಯ ಇವತ್ತು ನಿಮ್ ದಾಬಸ್ಪೇಟೆ ಹೆಂಗಾಯ್ತು ಅಂತಂದ್ರೆ ಇಂಡಸ್ಟ್ರಿಯಲ್ ಏರಿಯಾಗಳಿಗೆ ನಂಬರ್ 1 ಆಗೋಯ್ತು. ಇವತ್ತು ನಿಮ್ಮ ಏರಿಯಾ ನೋಡ್ಬೇಕಂತಂದ್ರೆ ಒಂದು ಕಾಲದಲ್ಲಿ ಅಣ್ಣ ಓಕೆ, ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಯಾವತ್ತು ಚಿರಋಣಿ. ಇದೇ 3ನೇ ತಾರೀಕು ದೊಡ್ಡ ಸಪ್ಳಮ್ಮನ ಜಾತ್ರೆ, ಹೊಸಕೋಟೆಯಿಂದ 12 ಕಿಲೋಮೀಟ್ರು. ದಯವಿಟ್ಟು ಎಲ್ಲರೂ ಬಂದು ಆ ಜಾತ್ರೆ 8 ದಿನ ಇರುತ್ತೆ. 8 ದಿನ ಇವಾಗ ಸೇರಲ್ಲ, 4 ದಿನ ಅಂತೂ ಇದ್ದೇ ಇರ್ತದೆ. ಆಮೇಲೆ ನಿಮ್ಮ ಪಕ್ಕದಲ್ಲೇನೆ ಯಾವುದೋ ನರಸೀಪುರ ತೋಪ್ ಇರ್ಬೋದು, ಆಮೇಲೆ ಸಿದ್ಧಗಂಗೆ ಜಾತ್ರೆ, ದಯವಿಟ್ಟು ಹೋಗ್ರಿ. ಆ ಕ್ಷೇತ್ರದಲ್ಲಿ ಕಾಲಿಕ್ಕಿದ್ರೆ 100 ಕೋಟಿ ಭಾಗ್ಯ ಬಂದಂಗೆ. ಯಾಕಂತಂದ್ರೆ ಸಿದ್ಧಗಂಗೆ ಶಿವಕುಮಾರ ಸ್ವಾಮಿಗಳು ಹಾಕೊಟ್ಟಿರೋ ಬುನಾದಿ ಅಲ್ಲೈತೆ. ವಿದ್ಯಾದಾನ, ಆಮೇಲೆ ಅನ್ನದಾನ, ಇನ್ನ ಸುಮಾರು ಇದಾವೆ ಅಲ್ಲಿ. ಅಲ್ಲಿಂದ ಓದಿರೋರು ಫಾರಿನಲ್ಲೆಲ್ಲ ಹೋಗಿದ್ದಾರೆ. ದಯವಿಟ್ಟು ನಿಮ್ಮ ಕೈಯಲ್ಲಾದ್ರೆ ಅಲ್ಲಿ ಜಾತ್ರೆ ನಡೆದಾಗ ಹೋಗಿ ನೋಡಿ, ಮಕ್ಳಿಗೆ ತೋರಿಸ್ರಿ ರಾಸುಗಳು ಹೆಂಗಿರ್ತವೆ, ಹೆಂಗ್ ಸಾಕ್ತಾರೆ ಅಂತ ಅಂದ್ಬಿಟ್ಟು. ಆಮೇಲೆ ಇರ್ತದೆ ದನ ಸಾಕೋರಲ್ಲಿ ಇವಾಗ ಆಯಾ ಫೀಲ್ಡಲ್ಲಿ ಅವ್ರವ್ರಿಗೆ ಎಗನೆಸ್ಟ್ ಇದ್ರೇನೆ ಬೆಳೆಯೋಕ್ಕಾಗೋದು. ಎಗನೆಸ್ಟ್ ಅಂತ ಹೇಳಲ್ಲ, ಏನೋ ಮಾಮೂಲಿ ಇರ್ತೈತಲ್ಲ, ಆ ಕಾರಣಕ್ಕೆ ಅದಿದ್ರೇನೇನೆ. ಇಲ್ಲ ಅಂತಂದ್ರೆ ಸುಮ್ಮನೆ ಒಬ್ಬರೇ ಓಡ್ಕೊಂಡಿದ್ರೆ ಆಗಲ್ಲ. ಪಕ್ಕದಲ್ಲಿರೋನು ಒಬ್ಬನು ಓಡಬೇಕು, ಒಬ್ಬನು ಎಳಿಬೇಕು, ಒಬ್ಬನು ಬೀಳಬೇಕು, ಅದಿದ್ದೇ ಇರ್ತದೆ ಯಾವಾಗ್ಲೂ. ಆಮೇಲೆ ಇವತ್ತು ಮೂವಿ ಬಗ್ಗೆ ಹೇಳ್ತಾ ಇದ್ರು, ಇನ್ನು ಹಲವಾರು ಕ್ಷೇತ್ರಗಳಲ್ಲಿ ಹೆಸರು ಮಾಡಿರೋರು, ಮಾಡ್ಬೇಕಂತಿರೋರು ಎಲ್ಲರೂ ಇದ್ದೀರಾ. ಹೇಳ್ಬೇಕಾ ಅವ್ರ ಬಗ್ಗೆ? ಅಲ್ಲ, ಒಬ್ಬರ ಬಗ್ಗೆ ಹೇಳಿ ಬೇರೆಯವ್ರ ಬಗ್ಗೆ ಬೇಜಾರು ಹೇಳೋಣ? ಯಾರು ಹೇಳ? ಹೌದಾ? ಆಮೇಲೆ ಸಲಗ ಸೂರ್ಯ ಅವರು ಒಂದು ಮೂವಿ ಮಾಡಿದ್ದಾರೆ. ಹೌದಾ? ಯಾವುದು ಸೂರ್ಯಣ್ಣ ಹೋಗ್ಬಿಟ್ಟೆ ಅಂತದ? ಅಲ್ಲ ಅಲ್ಲ, ಅದ್ಯಾವುದೋ ಒಂದು ನಮ್ಮ ಹಾಡೈತಲ್ಲಣ್ಣ, ಆ ಸೂರ್ಯಣ್ಣ ಅಂತ ಅಂದ್ಬಿಟ್ಟು ಅದು ಕೇಳಿದೆ, ಬೇಜಾರು ಮಾಡ್ಕೊಂಬೇಡ. ಅದೇನೇನಾ? ಓಕೆ, ಹಿಟ್ಟಾಗುತ್ತೆ ಬಿಡೋಣ 100%. ಆಮೇಲೆ ದಯವಿಟ್ಟು ಕಲಾವಿದ್ರನ್ನ ಬೆಳೆಸೋದು ಹೆಂಗೆ ಅಂತಂದರೆ, ದಯವಿಟ್ಟು ಮೂವಿಗಳನ್ನ ಹೋಗಿ ನೋಡ್ರಿ. ಯಾಕಂತಂದ್ರೆ ಇವಾಗ ಹೆಂಗಾಗ್ಬಿಟ್ಟೈತೆ ಅಂತಂದರೆ ಅದು ಹೇಳಕ್ ಬರಲ್ಲ ನನಗೆ. ನಾನು ಒಂಥರ ಹೇಳಿ ಅದೊಂಥರ ತಿಳ್ಕೊಳೋದು ಬೇಡ. ದಯವಿಟ್ಟು ಹೋಗಿ ನೋಡಿ, ಸಹಕಾರ ಮಾಡ್ರಿ ಹೊಸ ಕಲಾವಿದ್ರಿಗೆ. ಆಮೇಲೆ ಹೊಸ ಕಲಾವಿದರು ದಯವಿಟ್ಟು ಜನಗಳ ಜೊತೆ ಸ್ಪಂದನೆ ಮಾಡ್ರಿ. ನಾನು ಅದೊಂದೇ ಕೇಳ್ಕೊಳೋದು.